ಹಾಯ್ ಎಲ್ಲರಿಗೂ ನಮಸ್ಕಾರ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು Harsha Sai ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇವರು ತೆಲುಗು ಯೂಟ್ಯೂಬರ್, ಫೇಮಸ್ ಯೂಟ್ಯೂಬರ್ ಆಗಿದ್ದಾರೆ. Harsha Sai ಅವರು ಯೂಟ್ಯೂಬ್ ಕ್ಷೇತ್ರದಲ್ಲಿ ಹೊಸ ಸಂಚಲನ ಮೂಡಿಸಿ ತನ್ನದೇ ವಿಶಿಷ್ಟ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾ ಜನಮನ ಗೆದ್ದು ತನ್ನ ಪರಿಶ್ರಮದ ಒಂದು ಭಾಗವನ್ನು ನಿರ್ದಿಷ್ಟ ಜನರಿಗೆ ಸಹಾಯ ಮಾಡುತ್ತಾ ಮುನ್ನುಗ್ಗುತ್ತಿರುವ ಏಕೈಕ ವ್ಯಕ್ತಿ Harsha Sai ಅವರು. ಇತರರಿಗೆ ಸ್ಫೂರ್ತಿ ತುಂಬುತ್ತಾ Harsha Sai ಅವ್ರನ್ನ ಕಲಿಯುಗದ ಕರ್ಣ ಅಂತಲೇ ಹೇಳ್ಬೋದು ಎಂದು ಬಿರುದು ಪಡ್ಕೊಂಡವ್ರೆ. Harsha Sai ಅವರು ದೇಶಾದ್ಯಂತ ಹೆಸರು ಮಾಡಿದ್ದಾರೆ. Harsha Sai ಅವರು ಮಾಡುವ ಸಹಾಯ ಮಾಡುವ ವಿಭಿನ್ನ ರೀತಿ ಎಲ್ಲರಿಗೂ ಸಹ ಇಷ್ಟ ಆಗಿದೆ. ಅವರಿಂದ ಸಹಾಯ ಪಡೆದಂಥ ಬಡವರು ಸಹ ಇವ್ರನ್ನ ದೇವರೇ ಎಂದು ತಿಳ್ಕೊಂಡವ್ರೆ. ಅಸಲಿಗೆ Harsha Sai ಅವರು ಆದಾಯದ ಮೂಲ ಯಾವುದಪ್ಪ ಅಂದರೆ ಅವ್ರಿಗೆ ಸಾಮಾಜಿಕ ಜಾಲತಾಣನೇ ಆದಾಯದ ಮೂಲವಾಗಿದೆ. Harsha Sai ಅವರು ಆಂಧ್ರ ಪ್ರದೇಶದಲ್ಲಿ ವಿಜಯನಗರದಲ್ಲಿ ಜನಿಸಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಂದು ನವಂಬರ್ ಹದಿಮೂರರಂದು ಜನಿಸ್ತಾರೆ. ಇವರಿಗೆ ಇಪ್ಪತ್ತ್ಮೂರನೇ ವಯಸ್ಸಲ್ಲೇ ಜನರಿಗೆ ಸಹಾಯ ಮಾಡಬೇಕು ಅಂತ ಅನಿಸಿ ಲಕ್ಷಾಂತರ ಜನರನ್ನು ಸಂಪಾದಿಸಿದ್ದಾರೆ ಸ್ನೇಹಿತರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಯೂಟ್ಯೂಬ್ ಚಾನಲ್ನ ಲಾಂಚ್ ಮಾಡಿ Harsha Sai ಫಾರ್ you ಅಂತ ಯೂಟ್ಯೂಬ್ ಚಾನಲ್ಲಿ ಕಾರ್ಯನಿರತರಾಗಿದ್ದಾರೆ ಸ್ನೇಹಿತರೆ. ತಂಡಕ್ಕೆ ಸಂಬಳ ಕೊಟ್ಟು ಮುಕ್ಕಾಲು ಭಾಗವನ್ನು ಇತರರಿಗೆ ಸಹಾಯ ಮಾಡುತ್ತಿರುವ ಏಕೈಕ ವ್ಯಕ್ತಿ ಅಂದರೆ ಅದು Harsha Sai ಅವರೇ. ನಿಜವಾಗ್ಲೂ Harsha Sai ಅವರಿಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ನಾವು ಬಯಸ್ತಾ ಇದ್ದೀವಿ. Harsha Sai ಅವರು ಒಬ್ಬ ಬಡ ಹುಡುಗನಿಗೆ ಸೈಕಲ್ ಕೊಡಿಸಿ ವಿಡಿಯೋ ಮಾಡಿ ಲಕ್ಷಾಂತರ ವ್ಯೂಸನ್ನು ಗಳಿಸಿದ್ದಾರೆ ಸ್ನೇಹಿತರೆ. ಇದೇ ರೀತಿ ಸಹಾಯ ಮಾಡುವ ವಿಡಿಯೋವನ್ನು ಹಾಕಿ ಒಬ್ಬ ಕ್ಷೌರಿಕನಿಗೆ ಒಂದು ಮನೆಯೂ ಸಹ ಕಟ್ಟಿಸ್ಕೊಟ್ಟು ಕಟಿಂಗ್ ಶಾಪನ್ನು ಸಹ ಕಟ್ಟಿಸ್ಕೊಟ್ಟಿದ್ದಾರೆ. ಪಂಚರ್ ಹಾಕೋ ಹುಡುಗನಿಗೂ ಸಹ ಸಹಾಯ ಮಾಡಿದ್ದಾರೆ. ಇವರು ಕಾರು ತಗೊಳ್ಳೋದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಐದು ರೂಪಾಯಿ ಹಣಗಳನ್ನು ಸಂಗ್ರಹಿಸಿ ಸತತ ಮೂರು ತಿಂಗಳಷ್ಟು ಹಣ ಸಂಗ್ರಹ ಮಾಡಿ ಹಣ ಸಂಗ್ರಹ ಮಾಡಿ ಕಾರನ್ನು ತಗೋತಾರೆ ಸ್ನೇಹಿತರೆ. ಅವರು ಕಾರ್ ಶೋರೂಮ್ ಅವರು ದುಡ್ಡನ್ನು ಎಣಿಸ್ಬೇಕಾದ್ರೆ ಭಾರಿ ಹರಸಾಹಸ ಮಾಡಿ ದುಡ್ಡನ್ನು ಎಣಿಸಿದ್ದಾರೆ. Harsha Sai ಅವರು ಈ ಕಾರ್ನ ಕೊಂಡ್ಕೊಂಡು ಆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ಕೆಲವೇ ದಿನಗಳಲ್ಲಿ ಹತ್ತು ಲಕ್ಷ ಮಿಲಿಯನ್ ವ್ಯೂಸು ಬರುತ್ತೆ ಸ್ನೇಹಿತರೆ. ಇದು ಒಳ್ಳೆಯ ವ್ಯೂಸ್ ಆಗಿರುತ್ತೆ. Harsha Sai ಅವರು ಇದೇ ರೀತಿ ಸಹಾಯ ಮಾಡುವ ಹಾಗೂ ಈ ಥರ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿ ಒಳ್ಳೆ ವ್ಯೂಸನ್ನು ಪಡಿತಾ ಇದ್ದಾರೆ ಸ್ನೇಹಿತರೆ. ಒಂದು ದಿನದ ಪೆಟ್ರೋಲು ಉಚಿತ ಎಂದು ಎಲ್ಲರಿಗೂ ಪೆಟ್ರೋಲ್ ಉಚಿತವಾಗಿ ನೀಡಿ ಅದು ಅದನ್ನು ವಿಡಿಯೋ ಮಾಡಿ ಯೂಸ್ ಮಾಡಿದ್ದಾರೆ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.